ಬಹುಶಃ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಹೊಂಟಿದ್ದಾರೆ ಸನ್ಮಾನ್ಯ ಜೋಶಿ ಅವರು. ದೊಡ್ಡವರ ಹೆಸರನ್ನು ಹೇಳಿಕೊಂಡು ದುರಾಡಳಿತವನ್ನು ಮಾಡ್ತಕ್ಕಂಥದ್ದು ಈ ಮತಕ್ಷೇತ್ರದಲ್ಲಿ ಚೆನ್ನಾಗಿ ನಡೆದಿದೆ. ಮೋದಿಯವರಿಗೆ ಇವರು ಗುಣಗಳು ಏನಾದರೂ ಗೊತ್ತಿದ್ವು ಅಂತಂದ್ರೆ ಬಹುಶಃ ಈ ಕ್ಷೇತ್ರದಿಂದ ಎಂದೋ ಅವ್ರನ್ನ ಹೊರಗೆ ಹಾಕುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಿದ್ರು. ಕೊಪ್ಪಳದಲ್ಲಿ ಕರಡಿ ಸಂಗಣ್ಣವ್ರನ್ನ ನಾಶ ಮಾಡುವಂಥ ಪ್ರಯತ್ನ ಮಾಡಿದ್ರು. ಸೀನಿಯಾರಿಟಿ ಸನ್ಮಾನ್ಯ ಜೋಶಿ ಅವರು ಹತಾಶರಾಗಿದ್ದಾರೆ. ಯಡಿಯೂರಪ್ಪನವ್ರನ್ನ ತಳಗಿಳಿಸುವಾಗ ಜೋಶಿ ಅವರು ಬಾಯಿ ಮುಚ್ಕೊಂಡು ಕುಂತಿದ್ರು. ಹಿಟ್ಲರ್ ತನಗೆ ಬೇಡದವ್ರನ್ನ ಅಷ್ಟೇ ತುಳಿತಿದ್ದ, ಆದ್ರೆ ಇವರು ತನಗೆ ಬೇಕಾದವ್ರನ್ನು ತುಳಿತಾರಲ್ಲ, ಬಹುಶಃ ಇವ್ರಿಗೆ ಯಾರಿಗೆ ಹೋಲಿಸ್ಬೇಕು ಅನ್ನೋದು ಕಷ್ಟ ಆಗ್ತಾ ಇದೆ. ನಮ್ಮನ್ನ ಯಾರೂ ಕೂಡ ಸಂಪರ್ಕ ಮಾಡಿಲ್ಲ. ಮಾಧ್ಯಮಗಳಲ್ಲಿ ಅವರ ಅಭಿಪ್ರಾಯಗಳನ್ನು ನಾವು ಕೇಳ್ತಾ ಇದೀವಿ ಅಷ್ಟೇ, ನೋಡ್ತಾ ಇದೀವಿ ಅಷ್ಟು ಬಿಟ್ಟರೆ ನಾವು ಯಾರನ್ನು ಸಂಪರ್ಕ ಮಾಡಿಲ್ಲ, ಅವರು ನಮ್ಮನ್ನು ಯಾರನ್ನು ಸಂಪರ್ಕ ಮಾಡಿಲ್ಲ. ಒಬ್ಬ ಮನುಷ್ಯ ಅಸಂತೋಷಿಯಾದಾಗ ನಾನಾ ಥರ ತಪ್ಪುಗಳನ್ನು ಮಾಡ್ತಾ ಹೋಗ್ತಾನೆ. ಬಹುಶಃ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಹೊಂಟಿದ್ದಾರೆ ಸನ್ಮಾನ್ಯ ಜೋಶಿ ಅವರು. ನೀವೆಲ್ಲ ಗಮನಿಸಬೇಕು. ಅವರ ಕೊಡುಗೆ ಧಾರವಾಡ ಮತಕ್ಷೇತ್ರಕ್ಕೂ ಏನೂ ಇಲ್ಲ, ಅವರ ಕೊಡುಗೆ ರಾಜ್ಯಕ್ಕೂ ಏನೂ ಇಲ್ಲ, ಅವರ ಕೊಡುಗೆ ಸತ್ಯ ಹೇಳ್ಬೇಕಂದ್ರೆ ಆ ಪಕ್ಷಕ್ಕೂ ಏನೂ ಇಲ್ಲ. ನಿನ್ನೆ ನಾನು ಹೇಳಿದೆ, ಅವರೇ ಪಕ್ಷದ ಅಧ್ಯಕ್ಷರಾದಾಗ ಪೂರ್ತಿ ಅಧಪತನಕ್ಕೆ ಬಂತು. ಯಾವುದು? BJP. ಇಡೀ ನಾಡಿಗೆ ಗೊತ್ತಿದೆ ಅವರ ತಾಕತ್ತೆಷ್ಟು ಅಂತ. ನಾನು ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಮಾತು ಹೇಳಿದೆ, ಅವರ ವ್ಯಕ್ತಿತ್ವವನ್ನು ತೋರಿಸ್ಕೋಬೇಕಾಗಿತ್ತು ಅಂದ್ರೆ ನನ್ನಂಗೆ ಪಕ್ಷೇತರ ಬಂದು ನಿಂದಿರ್ಲಿ, ಅವ್ರ ತಾಕತ್ತೇಟ್ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಡ್ತೈತಿ. ಒಂದು ರಾಷ್ಟ್ರೀಯ ಅಗ್ರಗಣ್ಯ ಪಕ್ಷದ ಪ್ರತಿನಿಧಿಯಾಗಿ ನಿಂತಾಗ ಸಹಜವಾಗಿ ಜನಗಳು ಅವ್ರ ಹಿಂದೆ ಅಡ್ಡಾಡೋದನ್ನ ನನ್ನ ಪ್ರಭಾವಕ್ಕನೇ ಈ ರೀತಿ ಅಡ್ಡಾಡ್ತಾರೆ ಅಂತಂತ ಅವ್ರು ಅನ್ಕೊಂಡಿದ್ರೆ ಅದನ್ನ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಪಕ್ಷದ ಪ್ರಭಾವದ ಮೇಲೆ ದೊಡ್ಡವರ ಹೆಸರನ್ನು ಹೇಳಿಕೊಂಡು ದುರಾಡಳಿತವನ್ನು ಮಾಡ್ತಕ್ಕಂಥದ್ದು ಈ ಮತಕ್ಷೇತ್ರದಲ್ಲಿ ಚೆನ್ನಾಗಿ ನಡೆದಿದೆ. ಮೋದಿಯವರಿಗೆ ಇವರು ಗುಣಗಳು ಏನಾದರೂ ಗೊತ್ತಿದ್ವು ಅಂತಂದ್ರೆ ಬಹುಶಃ ಈ ಕ್ಷೇತ್ರದಿಂದ ಎಂದೋ ಅವ್ರನ್ನ ಹೊರಗೆ ಹಾಕುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಿದ್ರು. ಈ ನಾಡಿನ ಅಭಿಪ್ರಾಯಗಳು ಅವರಿಗೆ ಗೊತ್ತಾಗಲಾರ್ದಂಗೆ ನೋಡಿಕೊಳ್ಳೋದ್ರಲ್ಲಿ ಇವರು ಯಶಸ್ವಿಯಾಗ್ಯಾರ. ಅದರ ಜೊತೆಗೆ ಈ ಭಾಗದ ಯಾವುದೇ ಸಂಸದರು ಪ್ರಧಾನಮಂತ್ರಿಗಳ ಹತ್ರ ಹೋದ್ರೆ ಅಲ್ಲಿ ಏನಾದರೂ ಗೊತ್ತಾಕಿತ್ತೋ ಏನೋ, ಅವರು ಕೂಡ ಹೋಗ್ಲಾರ್ದಂಗೆ ನೋಡ್ಕೊಂಡಾರ. ನಮ್ಮ ಸಮಾಜದ ನಾಯಕರು ಸೀನಿಯಾರಿಟಿ ಪ್ರಕಾರ ಮುಂದುವರೆದು ಬಿಟ್ರೆ ಬಹುಶಃ ನಂದೆಲ್ಲಿ ಲೀಡರ್ಶಿಪ್ ಹೋದಿತ್ತು ಅಂತೇಳಿ ಕೊಪ್ಪಳದಲ್ಲಿ ಕರಡಿ ಸಂಗಣ್ಣವ್ರನ್ನ ನಾಶ ಮಾಡುವಂಥ ಪ್ರಯತ್ನ ಮಾಡಿದರು. ಸೀನಿಯಾರಿಟಿ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಸಂಗಣ್ಣವರು ಜನಪ್ರಿಯ ನಾಯಕರಾಗಿದ್ದರು, ಅವರನ್ನು ತೆಗೆದು ಹಾಕುವ ಪ್ರಯತ್ನ ಮಾಡಿದ್ರು. ಪರಂಪರಾಗತವಾಗಿ ಸಿರಹಟ್ಟಿ ಫಕೀರೇಶ್ವರ ಮಠದ ಶ್ರದ್ಧಾವಂತ ಭಕ್ತರು. ಬಹುಶಃ ತಮಗೆ ಇತಿಹಾಸವನ್ನು ಹೇಳಬೇಕು ಅಂದರೆ, ರಜತ್ ಅವರು ಹುಟ್ಟಿದಂಥ ಸಂದರ್ಭದಲ್ಲಿ ಅವ್ರನ್ನು ತೊಟ್ಟಲದಲ್ಲಿ ಹಾಕುವಾಗ ನಮ್ಮ ಹಿಂದಿನ ಗುರುಗಳು ಬಂದು, ಈಗೇನು ನಮ್ಮ ಧಾರವಾಡ ಜಿಲ್ಲೆಯ ಯುವ ನಾಯಕರು, ಜನಪ್ರಿಯ ನಾಯಕರು ಅಂತ ಅನಿಸಿಕೊಂಡಾರ ರಜತ್ ಉಳ್ಳಾಗಡ್ಡಿ ಮಠರು, ಇವ್ರನ್ನು ತೊಟ್ಟಲ್ದಾಗ ಹಾಕುವಾಗ ಕೂಡ ಅವತ್ತಿನ ಸಿರಹಟ್ಟಿ ಚನ್ನವೀರ ಮಹಾಸ್ವಾಮಿಗಳವರು ಇಲ್ಲಿಗೆ ಬಂದಿದ್ದರು. ಇವತ್ತು ಅವರ ಪಾಪವನ್ನು ತೊಟ್ಟಲದಲ್ಲಿ ಹಾಕುವಂತಹ ಸಂದರ್ಭದಲ್ಲಿ ನಾವಿಲ್ಲಿ ಮನೆಯ ಗುರುಗಳಾಗಿ ಬಂದಿದ್ದೇವೆ ಹೊರತಾಗಿ ಇಲ್ಲಿ ಯಾವುದೇ ರಾಜಕೀಯ ವಿಚಾರವಾಗಿ ಅವ್ರ ಮನೆಗೆ ನಾವು ಬಂದಿಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಸ್ವಾಮಿಯಾಗಿ ಹೋಗ್ಬೇಕಾಗತ್ತೆ. ನಾ ಹೇಳ್ತಾ ಇರೋದೇನಂತಂದ್ರೆ, ಪ್ರೀತಿ ಮಾಡೋರ ಮನೆಗೆ ಬರೋದಂತೂ ಸಹಜನೇ, ಭಕ್ತರ ಮನೆಗೆ ಬರೋದು ಸಹಜನೇ. ನಾನು ಎರಡನ್ನೂ ಪ್ರತಿನಿಧಿಸಬೇಕಾಗಿದೆ ಸದ್ಯದ ಪರಿಸ್ಥಿತಿ ಒಳಗೆ. ಧಾರ್ಮಿಕತೆ ಮತ್ತು ರಾಜಕೀಯತೆ ಅಂತಕ್ಕಂಥದ್ದನ್ನು ಎರಡನ್ನೂ ಪ್ರತಿನಿಧಿಸುವ ಸ್ಥಾನಕ್ಕೆ ನಾನು ಬಂದು ನಿಂತಾಗ ಯಾವುದಾದ್ರೂ ಕಲ್ಪನೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಐತಿ. ನಾನು ಇಲ್ಲಿ ಬಂದಿದ್ದು ನಮ್ಮ ಮಠದ ಪರಂಪರೆಯ ಹಿನ್ನೆಲೆಗಾಗಿ ಬಂದಿದ್ದೇನೆ. ಅವರೊಂದು ಪಕ್ಷದಲ್ಲಿರೋದ್ರಿಂದ ಅವರ ಬೆಂಬಲವನ್ನು ನಾನು ಬಯಸಲಿಕ್ಕೆ ಇಚ್ಛಾಪಡೋದಿಲ್ಲ. ಯಾಕಂತಂದ್ರೆ ಅವರು ಆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿರೋದ್ರಿಂದ ನಾನು ಹೇಳೋದು ಒಳ್ಳೆಯದಲ್ಲ, ಅವರು ಅದ್ರ ಬಗ್ಗೆ ಮಾತಾಡೋದು ಒಳ್ಳೆಯದಲ್ಲ. ಅವರು ಅವ್ರ ಪಕ್ಷ ನಿಷ್ಠೆಯಲ್ಲಿ ಉಳ್ಕೊಳ್ಳಿ ಅಂತ ಬಯಸ್ತೀವಿ ನಾವು ಅಷ್ಟೇ.
ಮನವೊಲಿಸೋ
ಯಾವುದೇ ವ್ಯಕ್ತಿಗಳು ನಮ್ಮನ್ನು ಹಿಂದಕ್ಕೆ ಸರಿಸ್ತೀವಿ ಅನ್ನುವಂಥದ್ದಾಗಲಿ, ಮನವೊಲಿಸ್ತೀವಿ ಅನ್ನುವಂಥದ್ದಾಗಲಿ, ಮಾತಾಡ್ತೀವಿ ಅನ್ನುವಂಥದ್ದಾಗಲಿ, ನಮ್ಮ ಹೋರಾಟವನ್ನು ಕುಗ್ಗಿಸಿ ಜನರಲ್ಲಿ ದ್ವಂದ್ವ ನಿಲುವನ್ನು ಉಂಟು ಮಾಡಿ ಜನರು ನಮ್ಮ ಕಡೆಗೆ ಬೆನ್ನು ಹತ್ತಬೇಕೋ ಬ್ಯಾಡೋ ಅನ್ನುವಂತಹ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಲಿಕ್ಕೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಹೊರತಾಗಿ ಯಾವುದೇ ವ್ಯಕ್ತಿಗಳು, ಎಷ್ಟೇ ದೊಡ್ಡ ವ್ಯಕ್ತಿಗಳು ನಮ್ಮನ್ನು ಮನವೊಲಿಸುವ ಪ್ರಯತ್ನ ಮಾಡಿದರೆ ನಾವು ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳೋದಿಲ್ಲ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಇಡೀ ನಾಡಿನ ಜನರಿಗೆ, ಮಾಧ್ಯಮದವರಿಗೆ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ನಾ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮತ್ತೂ ಒಂದು ಕೊನೆಯ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಜೋಶಿ ಅವರು ಹತಾಶರಾಗಿದ್ದಾರೆ. ಆ ಕಾರಣಕ್ಕಾಗಿ ಈಗ ನೀವೆಲ್ಲ ಗಮನಿಸ್ತಿರಬಹುದು, ಲಿಂಗಾಯತ ಸಮಾಜದ ನಾಯಕರು, ಲಿಂಗಾಯತೇತರ ನಾಯಕರು ರಾಜಕೀಯ ಅಧಪತನವನ್ನು ಹೊಂದುವಂಥ ಸಂದರ್ಭದಲ್ಲಿ ಒಬ್ಬ ಜೋಶಿಯಂತಹ ನಾಯಕರು ಯಾರೂ ಕೂಡ ಇವರಿಗೆ ಧ್ವನಿಯಾಗಿ ಮಾತಾಡಲಿಲ್ಲ. ಯಡಿಯೂರಪ್ಪನವ್ರನ್ನ ತಳಗಿಳಿಸುವಾಗ ಜೋಶಿ ಅವರು ಬಾಯಿ ಮುಚ್ಕೊಂಡು ಕುಂತಿದ್ರು, ಜಗದೀಶ್ ಶೆಟ್ಟರ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು, ಸೌದಿಯವ್ರನ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು, ಈಶ್ವರಪ್ಪನವ್ರನ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು. ಬಟ್ ಎಲ್ಲ ಸಮಾಜದ ನಾಯಕರನ್ನ ರಾಜಕೀಯವಾಗಿ ಅಧಪತನಗೊಳಿಸುವಾಗ ಇವರು ಎಂಜಾಯ್ ಮಾಡ್ತಿರ್ತಾರೆ. ಇವರಿಗೆ ದುಃಖ ಬಂತು ಅಂತಂದ್ರೆ ಎಲ್ಲ ಜಾತಿಯ ನಾಯಕರು ಇವ್ರ ಪರವಾಗಿ ಹೋರಾಟಕ್ಕೆ ನಿಲ್ಲಬೇಕು. ಎಲ್ಲ ಜಾತಿಯ ಜನಾಂಗವನ್ನ ಬಹಳ ವ್ಯವಸ್ಥಿತ ರೀತಿ ಒಳಗೆ ದುರುಪಯೋಗ ಪಡಿಸಿಕೊಳ್ಳುವುದರಲ್ಲಿ ಇವರು ನಿಸ್ಸೀಮರು. ಹಿಟ್ಲರ್ ತನಗೆ ಬೇಡದವ್ರನ್ನ ಅಷ್ಟೇ ತುಳಿತಿದ್ದ, ಆದ್ರೆ ಇವರು ತನಗೆ ಬೇಕಾದವ್ರನ್ನು ತುಳಿತಾರಲ್ಲ, ಬಹುಶಃ ಇವ್ರಿಗೆ ಯಾರಿಗೆ ಹೋಲಿಸ್ಬೇಕು ಅನ್ನೋದು ಕಷ್ಟ ಆಗ್ತಾ ಇದೆ. ಆ ಹಿಟ್ಲರ್ ಇವ್ರ ಕೈಯ ಟ್ರೈನಿಂಗ್ ತೊಗೊಂಡು ಹೋಗ್ಬೇಕಾಗಿತ್ತು. ಆ ಥರದ ಬೆಳವಣಿಗೆಗಳನ್ನು ಮಾಡೋದ್ರ ಬದಲಿ ನಮ್ಮನ್ನು ಯಾವ ರೀತಿ ತೇಜೋವಧೆ ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ದಾರೆ. ಬಹಳ ವಿಶೇಷ ಅಂತಂದ್ರೆ ನಮ್ಮ ಜನಾಂಗವನ್ನೇ ಒಡೆದು ನಮ್ಮ ವಿರುದ್ಧ ನಿಲ್ಲಿಸುವಂಥ ಸಾಹಸಕ್ಕೆ ಅವರು ಕೈ ಹಾಕಿದ್ದಾರೆ. ನೀವು ಏನೇ ಕುತಂತ್ರಗಳನ್ನು ಮಾಡಿ ಯಾರನ್ನೇ ನಾನು ವಿರೋಧ ನಿಲ್ಲಿಸಿದ್ರು ಕೂಡ ನನ್ನ ಬಗ್ಗಿಸುವ ಶಕ್ತಿ ನಿಮಗಿಲ್ಲ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಅಲಗುರುಗಳು
ಈಗೂ ಕೂಡ ಆಗ್ತಾ ಇದ್ದಾವೆ. ಈಗ ನೋಡಿ, ಶಿರಹಟ್ಟಿ ಒಳಗೆ ಒಂದು ಸುದ್ದಿಗೋಷ್ಠಿ ಆಯ್ತು ಅಂತ ನನಗೆ ಮಾಹಿತಿ ಬಂತು. ಜಸ್ಟ್ ಸುದ್ದಿಗೋಷ್ಠಿ ಆಯಿತು ಅಂತ. ನಾಮಿನೇಷನ್ ಫೈಲ್ ಮಾಡಬಾರ್ದು, ಮಾಡೋದಾದರೆ ಪೀಠತ್ಯಾಗ ಮಾಡಬೇಕು ಅಂತ ಹೇಳಿ ಒಂದು ನಿರ್ಣಯ ತಗೊಂಡ್ರು ಅಂತ ಒಬ್ರು ಯಾರೋ ನನಗೆ ಫೋನ್ ಮಾಡಿದರು.
ಪೀಠ
ನನಗದು ಗೊತ್ತಿಲ್ಲ. ಅಲ್ಲಿ ಹೆಸರೇನಿದೆ ಮಠದ ಭಕ್ತರು ಅಂತ, ಆದರೆ ಅವರೆಲ್ಲರೂ ಯಾರ ಭಕ್ತರು? ಜೋಶಿ ಅವ್ರ ಭಕ್ತರಾಗಿದ್ದಾರೆ. ನಮ್ಮೂರವ್ರ ಕರೆ, ನಮ್ಮ ನಾಡಿನವ್ರ ಕರೆ, ನಿಜವಾಗಲೂ ನನ್ನ ಅಭಿಮಾನಿಗಳವರು. ನನ್ನ ಅಭಿಮಾನಿಗಳಾಗಿದ್ರೂ ಕೂಡ ಅವ್ರು ಓಸುರು ಏನು ಇವತ್ತು ಅಲ್ಲಿ ಕುಂತ್ಕೊಂಡಿದ್ದಾರಲ್ಲ, ಅವ್ರ ಕಾಸು ನನ್ನ ಅಭಿಮಾನಿಗಳು, 27 ವರ್ಷದಿಂದ ನನ್ನ ಅಭಿಮಾನಿಗಳು. ಬಟ್ ಜೋಶಿಯವರು ತಮ್ಮ ಕುತಂತ್ರವನ್ನು ಅಲ್ಲೂ ಕೂಡ ಪ್ರಯೋಗ ಮಾಡಿ ಇಡೀ ನಮ್ಮ ರಾಜ್ಯದೊಳಗೆ ಎಲ್ಲ ಸಮಾಜಗಳನ್ನು, ಎಲ್ಲ ಸಮಾಜದ ನಾಯಕರನ್ನು ಇದೇ ಕುತಂತ್ರಗಳನ್ನು ಮಾಡಿ ಶಕ್ತಿಹೀನರನ್ನಾಗಿ ಮಾಡಿದ್ದಕ್ಕಾಗಿ ನಾನು ಹೊರಗೆ ಬಂದಿದ್ದೇನೆ. ಅದು ಸಾಮಾನ್ಯ ಇಲ್ಲಿ ಜನಗಳು ಆಡಿಕೊಳ್ಳುವ ಮಾತು ಅಂತ ನಾ ಹೇಳಿದ್ನೇ ಹೊರತಾಗಿ ಅದು ನನ್ನ ಮಾತು ಅಂತ ಹೇಳಿಲ್ಲ. ಯಾವುದು ಎಲ್ಲ ಮೂಲಗಳಿಂದ ನನ್ನ ಕಿವಿಗೆ ಬಿದ್ದಿತ್ತೋ ಈ ರೀತಿ ಜನಗಳು ಆಡಿಕೊಳ್ಳುವಂಗಾಗಿದೆ ಅಂತಕ್ಕಂತಹ ಮಾತನ್ನು ನಾನು ಹೇಳಿದ್ದೇನೆ. ಸಾರ್ವಜನಿಕರ ಅಭಿಪ್ರಾಯಗಳನ್ನು ಮಾಧ್ಯಮಗಳ ಮುಂದೆ ಇಡುವಂತಹ ಕರ್ತವ್ಯವನ್ನು ಕೂಡ ನಮ್ದಾಗಿರ್ತದೆ. ನಮ್ಮನ್ನು ಯಾರೂ ಕೂಡ ಸಂಪರ್ಕ ಮಾಡಿಲ್ಲ. ಮಾಧ್ಯಮಗಳಲ್ಲಿ ಅವರ ಅಭಿಪ್ರಾಯಗಳನ್ನು ನಾವು ಕೇಳ್ತಾ ಇದ್ದೀವಿ ಅಷ್ಟೇ, ನೋಡ್ತಾ ಇದ್ದೀವಿ ಅಷ್ಟು ಬಿಟ್ಟರೆ ನಾವು ಯಾರನ್ನೂ ಸಂಪರ್ಕ ಮಾಡಿಲ್ಲ, ಅವರು ನಮ್ಮನ್ನು ಯಾರನ್ನೂ ಸಂಪರ್ಕ ಮಾಡಿಲ್ಲ.